ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆರ್ ವಿ ಆರ್ ಕೆ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಮಸಾಲ ಮಖಾನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ.
ಒಂದು ಬಟ್ಲಷ್ಟು ಮಖಾನ ತೊಗೊಂಡಿದ್ದೀನಿ. ಇದನ್ನೀಗ ಮಸಾಲ ಮಖಾನ ಮಾಡೋಣ ಅಂತ ಹೇಳಿಬಿಟ್ಟು ತುಂಬ ಈಸಿ ಇದು. ಸಾಯಂಕಾಲಕ್ಕೆ ಪಟ್ಟಂತ ಮಾಡ್ಕೋಬೋದು ನೀವು ಮಖಾನ ಮನೆಯಲ್ಲಿದ್ದರೆ, ಅಥವಾ ಖಾರವಾಗಿ ಸ್ಪೈಸಿ ಸ್ಪೈಸಿಯಾಗಿ ಏನಾದ್ರು ತಿನ್ನಬೇಕು ಅನಿಸಿದಾಗ ಇದನ್ನು ಟಪ್ ಅಂತ ಮಾಡ್ಕೊಂಬಿಡ್ಬೋದು. ಸರಿ, ಒಂದು ಕಾಲು ಸ್ಪೂನಷ್ಟು ರೆಡ್ ಸಾಲ್ಟ್ ತಗೋತಾ ಇದ್ದೀನಿ, ಕಾಲು ಸ್ಪೂನು ಚಾಟ್ ಮಸಾಲ, ಒಂದು ಕಾಲು ಸ್ಪೂನು ಖಾರ ಪುಡಿ, ಕಾಲು ಸ್ಪೂನು ಜೀರಿಗೆ ಪೌಡ್ರು ಎಲ್ಲನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ಚಿಟಿಕೆ ಹಿಂಗೆ ಹಾಕ್ಕೊಳ್ಳೋಣ. ಬಾಣಲೆಗೆ ಒಂದು ಸ್ಪೂನು ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಳ್ಳಿ. ನಾನು ತುಪ್ಪ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ಮಖಾನ ಹಾಕಿ ಒಂದು ಸಲ ಫ್ರೈ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಮಖಾನ ಕ್ರಿಸ್ಪಿ ಆಗೋವರೆಗೂ ಹುರ್ಕೊಳ್ಳಿ. ಕೈಯಿಂದ ಅಮ್ಕಿದ್ರೆ ಪುಡಿ ಹಾಕಬೇಕು, ಆ ಥರ ಒಂದು ಐದು ನಿಮಿಷದಿಂದ ಆರು ನಿಮಿಷದವರೆಗೂ ಹುರ್ಕೊಳ್ಳಿ. ಒಂದು ಆರು ನಿಮಿಷ ಹುರ್ಕೊಂಡಿದ್ದೀನಿ ನಾನು ಸಣ್ಣ ಉರಿಯಲ್ಲಿ. ನೋಡಿ, ಈಗ ಸೌಂಡ್ ಬರಬೇಕು ಕಟ್ ಮಾಡಿದರೆ. ಈಗ ಒಲೆ ಆಫ್ ಮಾಡ್ಕೊಂಬಿಡಿ. ಈಗ ಇದನ್ನು ಅದೇ ಬಟ್ಲಿಗೆ ತೆಗೆದಿಟ್ಕೊಂಡ್ಬಿಡೋಣ. ಈಗ ಮತ್ತೆ ಒಲೆ ಹಚ್ಕೊಂಡು ಅದೇ ಬಾಣಲೆಗೆ ಒಂಚೂರು ತುಪ್ಪ ಅಥವಾ ಎಣ್ಣೆ ಅಥವಾ ಬೆಣ್ಣೆ ಏನು ಬೇಕಾದರೂ ಹಾಕ್ಕೊಳ್ಳಿ. ನಾನು ಒಂಚೂರು ತುಪ್ಪ ಹಾಕ್ಕೊಂಡಿದ್ದೀನಿ. ನಾವು ಕಲಸ್ಕೊಂಡಿರೋ ಮಿಶ್ರಣದಲ್ಲಿ ಒಂದು ಎರಡು ಸ್ಪೂನಷ್ಟು ಹಾಕ್ಕೋತಾ ಇದ್ದೀನಿ. ಮತ್ತೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಈಗ ಹುರಿದಿಟ್ಕೊಂಡಿರೋ ಮಖಾನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಕೈ ಆಡಿಸ್ಕೊಂಬಿಡಿ.
ನೋಡಿ, ಮಸಾಲ ಮಖಾನ ರೆಡಿ ಆಯಿತು. ನೋಡಿ, ಎಷ್ಟು ಬೇಗ ತಯಾರಾಗುತ್ತೆ ಮಖಾನ ಫ್ರೈ. ಬೇಕು ಅಂದಾಗ ಐದತ್ತು ನಿಮಿಷದಲ್ಲಿ ಪಟ್ಟಂತ ಮಾಡ್ಕೊಂಡ್ಬಿಡ್ಬೋದು.
ಈ ಮಸಾಲ ಮಖಾನ ಮಾಡೋ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.